ಇದ್ದಂಥ ಉದ್ಯಮದಲ್ಲಿ ಹೊಸ ಹೊಸತನ್ನು ಕಾಣುವಂಥ ಕೆಲಸವನ್ನು ಮಾಡಬೇಕಂತೆ. ಹೆಸರಲ್ಲಿ ಇಟ್ಟಾಗೆ ಅನ್ವೇಷಣಂತೆ.
ನಮ್ಮ Belthangady ಯಂತಹ ಪ್ರದೇಶಕ್ಕೆ ಅವರು ಇವತ್ತು ಯಾವ ಒಂದು ಉದ್ಯೋಗವನ್ನು ಪ್ರಾರಂಭಿಸಿದ್ದಾರ ಅದರ ಅವಶ್ಯಕತೆ ಖಂಡಿತವಾಗಿಯೂ ಇತ್ತು.
ರಾತ್ರಿ ಹಗಲು ಶ್ರಮ ಪಟ್ಟರೆ ಮಾತ್ರ ನಾವು ಬೆಳೀಲಿಕ್ಕೆ ಮುಂದೆ ಬರಲಿಕ್ಕೆ ಸಾಧ್ಯ ಉಂಟು.
ಇವತ್ತಿನ ದಿನ ನಾವೊಂದು ಕನಸನ್ನ ಕಂಡಿದ್ವಿ.
ಮೊಬೈಲ್ ಸ್ಟಾರ್ಟರ್, ಇವಾಗ ಸಪೋಸ್ ನಮಗೆ ಮೊಬೈಲಲ್ಲೇ ಪಂಪ್ ಆನ್ ಮತ್ತು ಆಫ್ ಮಾಡುವ ಸಿಸ್ಟಮ್ ಕೂಡ ಇವಾಗಿನ ಕಾಲದಲ್ಲಿ ಬಂದಿದೆ.
ಮಾಲೀಕರು. ನಮ್ಮ ಈ ಕಾರ್ಯಕ್ರಮಕ್ಕೆ ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕರು, ಅದರ ಜೊತೆಗೆ ಲಕ್ಷ್ಮೀ ಇಂಡಸ್ಟ್ರೀಸ್ ಹಲವಾರು ಸಾಮಾಜಿಕ ಕಾರ್ಯಗಳ ಮೂಲಕ belthangady ತಾಲೂಕಿನಲ್ಲೇ ಹೆಸರುವಾಸಿ, ಅದರ ಜೊತೆಗೆ ಅನೇಕರ ಕಣ್ಣೊರೆಸುವ ಕೆಲಸವನ್ನು ಮಾಡಿರುವಂತಹ ಲಕ್ಷ್ಮೀ ಗ್ರೂಪ್ನ ಮೋಹನ್ ಕುಮಾರ್ ಅವರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ಈ ತಾಲೂಕಿನ ಅತ್ಯಂತ ಖ್ಯಾತ ವಕೀಲರಾಗಿರುವಂತಹ ಧನಂಜಯ ಕುಮಾರ್ ಅವರಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ನಾವು ಯಾವುದೇ ಕಾರ್ಯಕ್ರಮ ಮಾಡೋದಾದ್ರೂ ಕೂಡ ದೀಪವನ್ನು ಬೆಳಗ್ತೀವಿ. ದೀಪ ಅಂತ ಹೇಳಿದ್ರೆ ಒಂದು ಬೆಳಕಿನ ಸಂದೇಶ, ಕತ್ತಲೆಯಿಂದ ಬೆಳಕಿನೆಡೆಗೆ ಅಂತ. ಅದೇ ರೀತಿಯಲ್ಲಿ ಮುಖೇಶ್ ಅವರ ಜೀವನ ಮತ್ತು ಈ ಒಂದು ನೂತನವಾದಂಥ ಅಂಗಡಿ ಕತ್ತಲೆಯಿಂದ ಬೆಳಕಿಗೆ ಹೋಗ್ಲಿ, ಅವರ ಜೀವನ ಇನ್ನಷ್ಟು ಉಜ್ವಲ ಆಗ್ಲಿ ಅಂತ ಈ ದೀಪ ಬೆಳಗುವ ಮೂಲಕ ನಾವು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೇವೆ.
ಲಕ್ಷ್ಮೀ ಇಂಡಸ್ಟ್ರೀಸ್ ಮಾಲಕರಾಗಿರುವಂಥ, ಅದರ ಜೊತೆಗೆ ಬದುಕು ಕಟ್ಟೋಣ ಮನೆಯ ಸಂಚಾಲಕರಾಗಿರುವ ಮೋಹನ್ ಕುಮಾರ್ ಅವರು ಒಂದೆರಡು ಶುಭ ನುಡಿಗಳನ್ನು ಹೇಳ್ಬೇಕು ಅಂತ ಕೇಳಿ.
ಸ್ಥಳ ಸಾನ್ನಿಧ್ಯದ ಎಲ್ಲ ದೈವ ದೇವರುಗಳಿಗೆ ವಂದಿಸುತ್ತಾ, ನನ್ನ ಮಾರ್ಗದರ್ಶಕರು ಮತ್ತು ನನ್ನ ನಿರಂತರವಾಗಿ ನನಗೆ ಮಾರ್ಗದರ್ಶನ ಇಟ್ಟು ಮತ್ತು ಸಲಹೆ ಸೂಚನೆ ಇಟ್ಟು ನಾನು ಸಮಾಜದಲ್ಲಿ ಇಷ್ಟು ಎತ್ತರಕ್ಕೆ ಬೆಳೆಗೆ ಕಾರಣ ಅಂತ ನಮ್ಮ ಮಾನ್ಯ ಧನಂಜಯ ಕುಮಾರ್ ಅವರೇ, ಅದೇ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಬಹುಶಃ ಸೇರಿದಂಥ ಎಲ್ಲರೂ ಕೂಡ ನಮಗೆ ಪರಿಚಯಿಸ್ತಾರೆ. ಬಹುಶಃ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಸಹಕಾರದಿಂದ ಒಂದಷ್ಟು ವರ್ಷಗಳಿಂದ ಇಲ್ಲಿ ಒಳ್ಳೆಯ ರೀತಿಯ ಉದ್ಯಮವನ್ನು ನಮ್ಮ ಯೋಗೇಶ್ವರವರು ಮಾಡ್ತಾ ಇದ್ದಾರೆ. ಬಹುಶಃ ಹೆಸರೇ ಹೇಳಿದಾಗೆ ಅನ್ವೇಷಣೆ ಅಂತ ಹೊಸ ಹೊಸ ಅನ್ವೇಷಣೆಯಲ್ಲಿ ತೊಡಗಿಸಿಕೊಳ್ಳೋದು. ಈಗಿನ ಯುವಕರು ಹೊಸ ಹೊಸ ಕೆಲಸವನ್ನು, ಯಾಕಂದರೆ ಇದ್ದಂಥ ಉದ್ಯಮದಲ್ಲಿ ಹೊಸ ಹೊಸ ಹೊಸತನ್ನು ಕಾಣುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಹೆಸರಲ್ಲಿ ಇಟ್ಟಾಗೆ ಅನ್ವೇಷಣೆ ಅಂತೆ ತಂದೆಯ ಸ್ಥಾನದಲ್ಲಿ ಇಟ್ಟು ಮಗಳನ್ನು ಬೆಳೆಸುವ ಜೊತೆಗೆ ತನ್ನ ಮಗನಾಗಿ ಅಳಿಯನನ್ನು ಕೂಡ ಅವರು ತಗೊಂಡಿದ್ದಾರೆ. ಬಹುಶಃ ಒಳ್ಳೆಯ ಒಂದು ಕನಸು ಕಂಡಿದ್ದಾರೆ. ಅದಕ್ಕೆ ನಮ್ಮೆಲ್ಲರ ಸಹಕಾರ ಬೇಕಾಗ್ತದೆ. ಅವರು ಮುಂದೆ ಹೋಗಬೇಕಿದ್ರೆ ಯಾವುದೇ ವ್ಯಕ್ತಿ, ನಾವು ಪ್ರತಿ ಸಲ ಹೇಳ್ತೇವೆ, ಯಾವುದೇ ವ್ಯಕ್ತಿ ಕೂಡ ಸಮಾಜದಲ್ಲಿ ಬೆಳಿಬೇಕಿದ್ರೆ ಒಂದಷ್ಟು ಕನಸುಗಳನ್ನು ಕಾಣಬೇಕಿದೆ. ಇವತ್ತಿನ ನಾಳೆಗೆ ಯಾವುದು ಉದ್ಯಮ ರೆಡಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಒಂದೊಂದೇ ಮೆಟ್ಲನ್ನು ಹತ್ತಬೇಕಿದ್ರೆ ನಾವು ಕೆಲಸದಲ್ಲಿ ತೊಡಗಿಸಿಕೊಳ್ಳೋದು. ಯಾವ ಕೆಲಸ ಇದ್ರೂ ಪರವಾಗಿಲ್ಲ, ಸಂಪಾದನೆ ಎಷ್ಟು ಬಂದರೂ ಪರವಾಗಿಲ್ಲ, ಆದರೆ ನಾವು ಆಯ್ಕೆ ಮಾಡುವ ಕೆಲಸ ಯಾವುದು ಮತ್ತು ಅದರಲ್ಲಿ ಏನು ಶ್ರಮ ಪಡ್ತೇವೆ ಅಂತ. ರಾತ್ರಿ ಹಗಲು ಶ್ರಮ ಪಟ್ಟರೆ ಮಾತ್ರ ನಾವು ಬೆಳೀಲಿಕ್ಕೆ ಮುಂದೆ ಬರಲಿಕ್ಕೆ ಸಾಧ್ಯ ಉಂಟು. ಆದ ಕಾರಣ ನಾವೆಲ್ಲ belthangady ತಾಲೂಕಲ್ಲಿ ಬೇಕಾದಷ್ಟು ಜನರನ್ನು ನೋಡಿದ್ದೇವೆ. ಆದ ಕಾರಣ ಈ ಒಂದು ಉದ್ಯಮದಲ್ಲಿ ಅವರ ಕನಸೇನು ನನಸಾಗಲಿ ಮತ್ತು ಅವರಿಗೆ ಸಹಕಾರ ನೀಡಿದಂಥ ಎಲ್ಲ ಆತ್ಮೀಯ ಬಂಧುಗಳಲ್ಲಿ ಸೇರಿದರೆ ಮುಂದೆ ಕೂಡ ಇಂಥ ನಿರಂತರ ಪ್ರೋತ್ಸಾಹ ಇದ್ದರೆ ಕೂಡ ಅವರು ಬೆಳೀಲಿಕ್ಕೆ ಸಾಧ್ಯ. ಹಾಗೆ ಆದ ಕಾರಣ ನಿಮ್ಮೆಲ್ಲರ ಸಹಕಾರವನ್ನು ಬಯಸ್ತಾ ಬಹುಶಃ ಇವತ್ತು ನನಗೆ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಕೃತಜ್ಞತೆ ನನ್ನ ಮಾತಿಗೆ ವಿರಾಮ. ಧನ್ಯವಾದಗಳು.
ಕುತ್ಯಾರಿನ ಸೋಮನಾಥ ದೇವರನ್ನ ಸ್ಮರಿಸಿಕೊಳ್ತಾ, Belthangady ಯ ಮಹಾತಾಯಿ ಮಾರಿಯಮ್ಮನನ್ನ ಸ್ಮರಿಸಿಕೊಳ್ತಾ, ಎಲ್ಲ ದೇವರುಗಳನ್ನ ಸ್ಮರಿಸಿಕೊಳ್ತಾ, ಬಹಳ ಮುಖ್ಯವಾಗಿ ಇವತ್ತು ಒಂದು ಶುಭ ದಿನದಂದು ಎರಡು ಜನ ಬಹಳ ಯುವಕನ ಒಂದು ಕಲ್ಪನೆ, ಅವರ ಪತ್ನಿಯ ಕಲ್ಪನೆ, ಯಾವುದಾದ್ರೂ ಒಂದು ಹೊಸತನದಿಂದ ಅನ್ವೇಷಣೆಯೊಂದಿಗೆ ಒಂದು ಹೊಸ ಉದ್ಯಮವನ್ನು ಅವರು ಪ್ರಾರಂಭಿಸಿದ್ದಾರೆ. ಹೆಚ್ಚಿನ ಅಂಶ ನಮ್ಮ Belthangady ಯಂತಹ ಪ್ರದೇಶಕ್ಕೆ ಅವರು ಇವತ್ತು ಯಾವ ಒಂದು ಉದ್ಯೋಗವನ್ನು ಪ್ರಾರಂಭಿಸಿದ್ದಾರ ಅದರ ಅವಶ್ಯಕತೆ ಖಂಡಿತವಾಗಿಯೂ ಇತ್ತು. ಇವತ್ತು ಅವರು ಸರಿಯಾದ ಸಮಯಕ್ಕೆ ಆ ಉದ್ಯಮವನ್ನು ಪ್ರಾರಂಭಿಸಿದ್ದಾರೆ. ಯಶೋಧರ್ರವರು ಎಷ್ಟೋ ವರ್ಷದಿಂದ ಪೇಂಟಿಂಗ್ ವೃತ್ತಿಯಲ್ಲಿ ತೊಡಗಿಸಿಕೊಂಡು ಎಲ್ಲರ ಮನೆ ಮಾತಾಗಿದ್ದಾರೆ. ಹಾಗೆ ಅವರ ಆಶೀರ್ವಾದ ಹಾಗೆ ಎಲ್ಲರ ಸಹಕಾರದೊಂದಿಗೆ ಮುಖೇಶ್ರವರ ಈ ಉದ್ಯಮ ಯಶಸ್ಸಾಗಬೇಕು, ಒಳ್ಳೆಯ ಸಾಧನೆಯನ್ನ ಮಾಡುವಂತೆ ಮಾಡಲಿ. ಅವರು ಮಾಡುವಂತಹ ಉದ್ದಿಮೆಯಲ್ಲಿ ಯಾವುದೇ ತೊಂದರೆಗಳು ಬರದೆ ಮಾಡುವಂತಹ ಕೆಲಸ, ಅವರ ಜೊತೆ ಯಾರು ಕೆಲಸಗಾರರು ಸೇರ್ತಾರೆ ಅವರಿಗೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯ ಆಶೀರ್ವಾದವನ್ನ ಮಾಡಲಿ. ಮುಖೇಶ್ ದಂಪತಿಗಳಿಗೆ ನಾನು ದೇವರ ಹತ್ರ ಪ್ರಾರ್ಥಿಸೋದಿಷ್ಟೇ, ಒಳ್ಳೆಯ ಭವಿಷ್ಯವನ್ನ ಕೊಡ್ಲಿ. ಅವರು ಮಾಡುವಂತಹ ಉದ್ಯಮದಲ್ಲಿ ಯಾವುದೇ ತೊಂದರೆಗಳು ಬರದೆ ಸಮಸ್ತ ಸನ್ಮಂಗಳವನ್ನ ಭಗವಂತ ಕರುಣಿಸ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಶುಭವಾಗಲಿ ಅಂತ ಹೇಳಿ ಆಶಿಸ್ತಾ ಇದ್ದೇನೆ.
ಇವತ್ತು ನಮ್ಮ ಮಿತ್ರ ಯಶೋಧರ ಅವರ ಅಳಿಯನ ಈ ಸಂಸ್ಥೆ ಓಪನ್ ಆಗುವಾಗ ನಮಗೆ ನಿಜವಾಗಿ ಸಂತೋಷ. ಇಲ್ಲಿ ನೆರೆದಿರುವ ಎಲ್ಲ ಗಣ್ಯರಿಗೆ ನಾನು ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಹೇಳ್ತೇನೆ. ಈ ಉದ್ಯಮ ಈಗ ನಮ್ಮ ಹಿರಿಯರು ಹೇಳಿದಾಗೆ ನಮಗೆ ಅಗತ್ಯವಾದದ್ದು. ಯಾವುದು ಹೊಸ್ತು ಬೇಕು ಅಂಥದ್ದನ್ನು ತರಬೇಕು. ಅದು ಈ ಯುವಕರು ಒಂದು ಆಲೋಚನೆ ಮಾಡಿ ಈ ಸಂಸ್ಥೆಯನ್ನು ಹುಟ್ಟುಹಾಕಿಸಿದ್ದಾರೆ. ಈ ಸಂಸ್ಥೆಯು ಒಳ್ಳೆಯಾಗಿ ಬೆಳೀಲಿ, ಅದಕ್ಕೆ ನಮ್ಮೆಲ್ಲರ ಸಹಕಾರ ನಾವು ಕೊಡಬೇಕು, ಅದನ್ನು ನಾವು ಕೊಡ್ತೇವೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇವತ್ತಿನ ದಿನ ನಾವೊಂದು ಕನಸನ್ನ ಕಂಡಿದ್ವಿ, ಅನ್ವೇಷಣ ಅನ್ನುವಂಥ ಒಂದು ಸಂಸ್ಥೆಯನ್ನ ಶುರು ಮಾಡಬೇಕು ಅಂತ ಹೇಳಿ. ನನ್ನ ಅಪ್ಪನ ಸಹಕಾರದೊಂದಿಗೆ ಹಾಗೂ ಶ್ರೀಯುತ ಲಕ್ಷ್ಮೀ ಇಂಡಸ್ಟ್ರೀಸ್ ರವರ ಮಾಲೀಕರಾದ ಮೋಹನ್ ರವರು ಹಾಗೂ ಖ್ಯಾತ ಲಾಯರ್ ಆಗಿರುವಂತಹ ಧನಂಜಯ ರಾವ್ ಇವರಿಬ್ಬರ ಮಾರ್ಗದರ್ಶನದಲ್ಲಿ ನಾವಿವತ್ತು ಒಂದು ಸಣ್ಣ ಸಂಸ್ಥೆಯನ್ನ ಶುರು ಮಾಡಿದ್ದೇವೆ. ಅವರ ಆಶೀರ್ವಾದಗಳೊಂದಿಗೆ ನನ್ನ ತಂದೆ ತಾಯಿ ಹಾಗೂ ನನ್ನ ಅತ್ತೆ ಮಾವ ಹಾಗೂ ಈ ಇಬ್ಬರು ಗಣ್ಯ ವ್ಯಕ್ತಿಗಳ ಆಶೀರ್ವಾದದೊಂದಿಗೆ ಇನ್ನಷ್ಟು ಮುಂದಕ್ಕೆ ಒಳ್ಳೆಯ ರೀತಿಯಲ್ಲಿ ಬೆಳೆಯಲು ಇಚ್ಛೆ ಪಡ್ತೇವೆ. ಅವರ ಆಶೀರ್ವಾದ ಹಾಗೂ ಆ ದೇವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊಳ್ತೇನೆ. ಇಲ್ಲಿ ನಮ್ಮ ಕರೆಗೆ ಓಗೊಟ್ಟು ಬಂದಿರುವಂತಹ ಶ್ರೀಯುತ ಮೋಹನ್ ಕುಮಾರ್ ಅವರು ಹಾಗೂ ಶ್ರೀಯುತ ಧನಂಜಯ ರಾವ್ ಇವರಿಬ್ಬರಿಗೂ ನಾನು ಮನಸ್ಪೂರ್ವಕವಾಗಿ ಧನ್ಯವಾದವನ್ನು ಸಮರ್ಪಿಸ್ತೇನೆ. ತುಂಬಾ thank you sir. ಬಂದಿರುವ ಎಲ್ಲರಿಗೂ ಸರ್ವರಿಗೂ ನನ್ನ ಧನ್ಯವಾದವನ್ನು ಸಮರ್ಪಿಸ್ತೇನೆ.
Belthangady ತಾಲೂಕಿನಲ್ಲಿ ಯಾವುದೇ ಯುವಕರಿರ್ಲಿ ಯುವತಿಯರಿರ್ಲಿ, ಯಾವುದೇ ಒಂದು ಉದ್ಯಮ ಆರಂಭ ಆಗೋದಿದ್ರು ಲಕ್ಷ್ಮಿಯ ಮೋಹನ್ರು ಮತ್ತೆ ಧನಂಜಯ್ ಸರ್ ಅವರು ಖಂಡಿತವಾಗಿ ಮುಂದೆ ಇರ್ತಾರೆ ಅನ್ನುವಂಥದ್ದು ಮತ್ತೊಂದ್ಸಲ ಪ್ರೂವ್ ಆಗಿದೆ. ಇಬ್ಬರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಅವರಿಗೆ ಬೊಕ್ಕೆಯನ್ನ ಕೊಟ್ಟು.
ಅನ್ವೇಷಣಾ ಕಾಂಟ್ರಾಕ್ಟಿಂಗ್ ಆ್ಯಂಡ್ ಸರ್ವಿಸಸ್ ಅಂತ ಹೇಳಿ ಒಂದು ಈ ಸಂಸ್ಥೆ ಇವತ್ತು ಉದ್ಘಾಟನೆಗೊಂಡಿದೆ. ಅಂದರೆ ನಮ್ಮಲ್ಲಿ ಎಲ್ಲ ರೀತಿಯ ಸರ್ವಿಸ್ ಅವೈಲೇಬಲ್ ಇದೆ. ಲೈಕ್ ನಮ್ಮದು ವಾಟರ್ ಟ್ಯಾಂಕ್ ಕ್ಲೀನಿಂಗ್ ಆಗಿರ್ಬೋದು, ಇಂಟರ್ಲಾಕ್ ಕ್ಲೀನಿಂಗ್ ಆಗಿರ್ಬೋದು, ಮತ್ತು ಕಾಂಪೌಂಡ್ ವಾಶ್ ಆಗಿರುವಂಥದ್ದು, ಮತ್ತು ನಮ್ಮ ಈ ಲೈಕ್ ಇವಾಗಿನ ಎಲ್ಲರಿಗೂ ಕೂಡ ತುಂಬ ಏನು ಯಾರು ಹೆಚ್ಚು ಎಫೆಕ್ಟ್ ಆಗ್ತಾ ಇಲ್ಲ. ಲೈಕ್ ಪಂಪ್ ಆನ್ ಮಾಡಲಿಕ್ಕೆಲ್ಲ ಆಟೋಮೆಟಿಕ್ ಯೂಸ್ ಮಾಡ್ತಿದ್ದಾರೆ. ಸೊ ಅಂಥದ್ದೆಲ್ಲ ಟೆಕ್ನಾಲಜಿ ನಮ್ಮ ಹತ್ರ ಇದೆ. ಲೈಕ್ ಈ ವಾಟರ್ ಲೆವೆಲ್ ಕಂಟ್ರೋಲರ್ ಮತ್ತು ನಮ್ಮ ಮೊಬೈಲ್ ಸ್ಟಾರ್ಟರ್. ಇವಾಗ ಸಪೋಸ್ ನಮಗೆ ಮೊಬೈಲಲ್ಲೇ ಪಂಪ್ ಆನ್ ಮತ್ತು ಆಫ್ ಮಾಡುವ ಸಿಸ್ಟಮ್ ಕೂಡ ಇವಾಗಿನ ಕಾಲದಲ್ಲಿ ಬಂದಿದೆ. ಸೊ ಅಂಥದ್ದೆಲ್ಲ ನಾವು ಯೂನಿಕ್ ಕಾನ್ಸೆಪ್ಟಲ್ಲಿ ಯಾರೂ ಇಲ್ಲದ, ಅಂದರೆ ಲೈಕ್ belthangady ತಾಲೂಕಲ್ಲಿ ಯಾರೂ ಇಲ್ಲ ಸದ್ಯಕ್ಕೆ. ಸೊ ಈ ಯುನಿಕ್ ಕಾನ್ಸೆಪ್ಟನ್ನು ನಾವು ತಗೊಂಡು ಬರ್ತಾ ಇದ್ದೇವೆ. ಲೈಕ್ ವಾಟರ್ ಟ್ಯಾಂಕ್ ಅಂತ ಹೇಳಿದರೆ ವಾಟರ್ ಟ್ಯಾಂಕ್ ಎಲ್ಲರೂ ಕ್ಲೀನ್ ಮಾಡ್ತಾರೆ. ನಮ್ಮ ಅದನ್ನು ಫುಲ್ ಮೆಕನೈಸ್ಡ್ ವೇಯಲ್ಲಿ, ಅಂದರೆ ಸಿಸ್ಟಮಲ್ಲಿ ನಾವು ಕ್ಲೀನ್ ಮಾಡಿ ಕೊಡ್ತಾ ಇದ್ದೇವೆ. ಅಂದರೆ 6 ಸ್ಟೆಪ್ ಉಂಟು, ಆ ಸ್ಟೆಪ್ಪನ್ನು ಯೂಸ್ ಮಾಡಿ ನಾವು ಕ್ಲೀನ್ ಮಾಡಿಕೊಡುವಂಥದ್ದು. ಮತ್ತು ನಮ್ಮ ಇಂಟರ್ಲಾಕ್ ಕ್ಲೀನ್ ಆಗಿರ್ಬೋದು. ಲೈಕ್ ಅದು ನಮ್ಮ ಅಂದರೆ ನಾವು ಒಂದು ಇಷ್ಟು 1000 ಸ್ಕ್ವೇರ್ ಫೀಟ್ನ ಒಳಗಡೆ ಇದ್ದರೆ ನಾವು ಇಷ್ಟು ಅಂತ ಒಂದು ರೇಟ್ ಇದೆ. ಪರ್ ಸ್ಕ್ವೇರ್ ಫೀಟ್ ಒಂದು 3.5 ಇಂದ 4 ರುಪೀಸ್ ಒಳಗಡೆ ಆಗ್ತದೆ. ಸೊ ಇದು ಕೂಡ ಇದೆ ನಮ್ಮದು. ಅಂದರೆ ನಾವು ಒಂದು ಯಾವುದೇ ಒಂದು ರೇಟ್ ಹೇಳುವ ಮುಂಚೆ ನಾವು ಒಂದು ಸೈಟ್ ವಿಸಿಟ್ ಮಾಡ್ತೇವೆ. ಸೈಟ್ ವಿಸಿಟ್ ಮಾಡಿ ಆದಮೇಲೆ ಆ ಪ್ಲೇಸಿನ ಡಿಪೆಂಡ್ ಅಪಾನ್ ಸೈಟಿನ ಮೇಲೆ ನಾವು ಒಂದು ಚಾರ್ಜಸನ್ನು ಅವೈಲೇಬಲ್, ತುಂಬ ರೀಸನೇಬಲ್ ಆಗಿದೆ ನಮ್ಮ ಚಾರ್ಜ್ ಕೂಡ. ಹಾಗೆ ನಮ್ಮದು ಕಾಂಪೌಂಡ್ ವಾಶ್ ಕೂಡ, ನಮ್ಮ ಅಂದರೆ ಕಾಂಪೌಂಡ್ ಪ್ರೆಷರ್ ವಾಶ್, ಅಂದರೆ ನಾವು ಈಗ ಮ್ಯಾನ್ಯಲ್ ಅಲ್ಲಿ ನಾವು ಮ್ಯಾನ್ ಪವರ್ ಯೂಸ್ ಮಾಡೋದಾದರೆ ತುಂಬ ಲೇಬರ್ ಹೋಗ್ತದೆ. ಸೊ ನಾವು ಅದಕ್ಕೆ ನಮ್ಮದು ಮಿಷನಲ್ಲಿ ಪ್ರೆಷರ್ ವಾಶ್ ಕೂಡ ಮಾಡಿಕೊಡ್ತೇವೆ. ಹಾಗೆ ನಮ್ಮದು ಇನ್ನೊಂದು ಸರ್ವಿಸ್ ಅಂತ ಹೇಳಿದರೆ ವಾಟರ್ ಲೆವೆಲ್ ಕಂಟ್ರೋಲರ್, ಅಂದರೆ ಪ್ರತಿ ಮನೆಗೆ ಕೂಡ ಯೂಸ್ ಆಗುವಂಥದ್ದು ಇದು. ಅದರ ಬೆನಿಫಿಟ್ಸ್ ಏನಂತ ಹೇಳಿದರೆ ಒಂದು ವಾಟರ್ ಸೇವ್ ಆಗುತ್ತೆ, ಮತ್ತು ಎಲೆಕ್ಟ್ರಿಸಿಟಿ ಬಿಲ್ ಕೂಡ ತುಂಬ ಕಡಿಮೆ ಬರ್ತದೆ. ಯಾಕೆಂತ ಹೇಳಿದರೆ ನೀವು ಯೂಶ್ವಲಿ ಆಗಿ ಪಂಪನ್ನು ಆನ್ ಮಾಡಿದ ತಕ್ಷಣ ಮತ್ತು ಅದನ್ನು ನೋಡೋರಿಲ್ಲ, ಆಫ್ ಮಾಡಿದ್ರೆ ನೀರು ಓವರ್ಫ್ಲೋ ಆಗ್ತದೆ, ಮತ್ತು ಎಲ್ಲ ಟ್ಯಾರಿಸ್ ಮೇಲೆ ಬೀಳ್ತದೆ. ಸೊ ಪಂಪ್ ಕೂಡ ಡ್ರೈ ರನ್ ಆಗ್ತದೆ. ಸೊ ಇಂಥದ್ದೆಲ್ಲ ಸಮಸ್ಯೆ ಇರೋ ಕಾರಣ ನಾವು ಈ ಒಂದು ಆಟೋಮೆಟಿಕನ್ನು ಹಾಕಿದ ತಕ್ಷಣ ನಮಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನಮ್ಮ ಯಾವಾಗಲೂ ನಮಗೆ ನೀರು ಬರ್ತಾ ಇರ್ತದೆ ಟ್ಯಾಪಲ್ಲಿ. ಒಂದು ವೇಳೆ ಯಾವುದೇ ರೀತಿ ಇಂಥ ಸಮಸ್ಯೆಗಳು ಯಾವುದು ಕೂಡ ಆಗೋದಿಲ್ಲ. ಅದರ ಚಾರ್ಜಸ್ ಕೂಡ 4000 ಸಮಥಿಂಗ್ ಇದೆ. ಅದು ಕೂಡ ನಾವು ಯಾವುದೇ ಒಂದು ಮಾಡುವ ಮುಂಚೆ ಸೈಟಿಗೆ ಬಂದು ನಾವು ನೋಡಿ ಅದರ ಮೇಲೆ ನಾವು ಹೇಳ್ತೇವೆ. ಅಂದರೆ ಮನೆಗೆಲ್ಲ ನೋಡುವ ಹಾಕೋ ಮುಂಚೆ ಅದನ್ನು ನೋಡಬೇಕು, ಅದಕ್ಕೆ ವೈರ್ ಯಾವ ಥರ ಆಗಬೇಕು ಮತ್ತು ಯಾವ ಥರ ಇನ್ಸ್ಟಾಲೇಷನ್ ಮಾಡಬೇಕು ಅಂತೇಳಿ ಅದನ್ನು ಬಂದು ನೋಡಿ ಆದಮೇಲೆ ನಾವು ಹೇಳ್ತೇವೆ ಯಾವ ಥರ ಅಂತೇಳಿ. ಮತ್ತು ನಮ್ಮದು ಜನ್ರೇಟರ್ ಕೂಡ ಇದೆ. ನಮ್ಮ ಹತ್ರ ಜನರೇಟರ್ ರೆಂಟಲ್ ಸರ್ವಿಸ್ ಕೂಡ ಮಾಡಿ ನಾವು ಕೊಡ್ತಾ ಇದ್ದೇವೆ. ಲೈಕ್ ನಮ್ಮದು ಬೇರೆ ಬೇರೆ ಈಗ ಸಣ್ಣ ಸಣ್ಣ ಫಂಕ್ಷನಿಗೆ ಮತ್ತು ಚಿಕ್ಕ ಚಿಕ್ಕ ಫಂಕ್ಷನಿಗೆ ಎಲ್ಲ ರೀತಿಯ ನಮ್ಮದು ಅಪ್ ಟು ನಮ್ಮದು 3 kVಯಿಂದ ಸಾಧಾರಣ ಒಂದು 25 kV ತನಕ ನಮ್ಮ ಹತ್ರ ಅವೈಲೇಬಲ್ ಇದೆ. ಜನ್ರೇಟರ್ ಕೂಡ ರೆಂಟಿಗೆ, ಅಂದರೆ ಸೈಲೆಂಟ್ ಜನ್ರೇಟರ್, ಇವಾಗ ಎಲ್ಲರೂ ಸೈಲೆಂಟನ್ನು ಯೂಸ್ ಮಾಡೋ ತಕ್ಷಣ ಸೈಲೆಂಟ್ ಕೂಡ ಜನ್ರೇಟರ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಮತ್ತು ಮೊಬೈಲ್ ಸ್ಟಾರ್ಟರ್ ನಾವೆಲ್ಲ ಆವಾಗಲೇ ಹೇಳಿದ ಹಾಗೆ ಮೊಬೈಲ್ ಸ್ಟಾರ್ಟ್ ಅಂತ ಹೇಳಿದರೆ ನಮ್ಮದು ಈ ತೋಟಕ್ಕೆಲ್ಲ, ನಮ್ಮ ತೋಟ ದೂರ ಇರುವ ಕಾರಣ ಕೆಲವೊಂದು ಸಲ ನಾವು ಹೋಗಿ ಬರುವ ಟೈಮ್ ಕೂಡ ಜಾಸ್ತಿ ಬೇಕಾಗ್ತದೆ. ಹೋಗಿ ಬರಬೇಕು ಅಲ್ಲಿಗೆ, ಕೆಲವೊಂದು ಸಲ ನೈಟ್ ಆನ್ ಮಾಡಬೇಕು. ನೈಟ್ ಕೆಲವೊಂದು ಸಲ ದೊಡ್ಡ ತೋಟ ಇದ್ದವರಿಗೆ ತುಂಬ ತುಂಬ ದೂರ ದೂರ ಇರ್ತದೆ ಸ್ಟಾರ್ಟರ್. ಸೊ ಅದಕ್ಕೆ ನಾವು 3 ಫೇಸಿಗೆ ಮಾತ್ರ ಇದು ಲಭ್ಯವಿರುವಂಥದ್ದು, ಸಿಂಗಲ್ ಫೇಸಿಗೆ ಆಗುದಿಲ್ಲ. 3 ಫೇಸ್ ಮೊಬೈಲ್ ಸ್ಟಾರ್ಟರ್ ಕೂಡ ತುಂಬ ಜನ ಆಲ್ರೆಡಿ ಈಗಲೇ ಹಾಕಿಕೊಂಡಿದ್ದಾರೆ. ತುಂಬ ಜನ ನಾವು ಸರ್ವಿಸ್ ಕೊಟ್ಟಿದ್ದೇವೆ. ಪರ್ಫಾರ್ಮೆನ್ಸ್ ಕೂಡ ಒಳ್ಳೆಯದೆ. ಅದಕ್ಕೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೂಡ ಇದೆ. ಅದರ ಚಾರ್ಜಸ್ ಒಂದು 5,000ದಿಂದ ಸಾಧಾರಣ ಒಂದು 7,000 ಒಳಗಡೆ ಆಗ್ತದೆ. ಸೊ ಹೀಗೆ ಮತ್ತೆ ನಮ್ಮದು ಕೋರ್ ಕಟ್ಟಿಂಗ್ ಕೂಡ ಇದೆ. ಕೋರ್ ಕಟ್ಟಿಂಗ್ ಅಂದರೆ ನಮ್ಮದು ಅದು ಕೂಡ ನಾವು ಡಿಪೆಂಡ್ ಅಪಾನ್ ಸೈಟ್, ಸೈಟ್ ಬಂದು ನೋಡಿದ ತಕ್ಷಣ ಅದು ಎಷ್ಟು ಹೋಲ್ ಬೇಕು, ಹೇಗೆ ಬೇಕು ಅಂತ ಹೇಳಿ ನಾವು ಕೋರ್ ಕಟ್ಟಿಂಗ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ನಾವು ಎಸ್, ಇದು ನಮ್ಮದು ಇಷ್ಟೆಲ್ಲ ಸರ್ವಿಸ್. ಸೊ ಸಪೋರ್ಟ್ ಮಾಡಿ, ತುಂಬ ರೀಸನೇಬಲ್ ಪ್ರೈಸಲ್ಲಿ ನಾವು ಮಾಡಿಕೊಡ್ತಾ ಇದ್ದೇವೆ. ಎಲ್ಲ ರೀತಿಯ ಸರ್ವಿಸ್ ಒಂದೇ ಕಡೆಯಲ್ಲಿ. ನಮ್ಮದು ಅಡ್ರೆಸ್ ಎಲ್ಲಿ ಬರ್ತದೆ ಅಂತ ಹೇಳಿದರೆ, ನಮ್ಮದು ಈ Belthangady ಯಿಂದ ಗುರುವಿನಕೆರೆ ಹೋಗುವ ಮಾರ್ಗದಲ್ಲಿ ಚರ್ಚ್ ರೋಡ್ ಅಂತ ಇದೆ. ಚರ್ಚ್ ರೋಡ್ ಸರ್ಕಲಿಂದ ಒಂದು 100 ಮೀಟರ್ ಲೆಫ್ಟ್ ಕಡೆ ನಮ್ಮದು ಲಕ್ಷಣ್ ಶಾಪಿಂಗ್ ಸೆಂಟರ್ ಅಂತ ಹೇಳಿ, ಅಲ್ಲಿ ನಮ್ಮದು ಅನ್ವೇಷಣಾ ಕಾಂಟ್ರಾಕ್ಟಿಂಗ್ ಆ್ಯಂಡ್ ಸರ್ವಿಸಸ್ ಅಂತ ಹೇಳಿ ನಮ್ಮ ಒಂದು shop ಕೂಡ ಇದೆ. ಅಲ್ಲಿ ಬಂದು ಬೇಕಾದರೆ ಹೆಚ್ಚಿನ ಮಾಹಿತಿಗಾಗಿ ನೀವು ಇಲ್ಲಿ ಬಂದು ಕೂಡ ಸಂಪರ್ಕಿಸ್ಬೋದು. ಯಾವಾಗಲೂ ನಾವು ಅವೈಲೇಬಲ್ ಇದೆ. ಮತ್ತು ನಿಮ್ಮ ಹತ್ರ ನಂಬರ್ ಕೂಡ ನಮ್ಮದು ಪ್ಯಾಂಪ್ಲೆಟಲ್ಲಿ ಹಾಕಿದ್ದೇನೆ, ಅದು ಕೂಡ ಅದಕ್ಕೆ ಕಾಲ್ ಮಾಡಿ ಎನ್ಕ್ವೈರಿ ಮಾಡ್ಬೋದು. ಎಸ್, ಸಪೋರ್ಟ್ ಮಾಡಿ. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ. ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.